Hi, welcome back to my YouTube channel. ನಾನಿವತ್ತು ಬೆಳಗ್ಗೆ 5:30ಗೆ ಎದ್ದಿದ್ದೀನಿ. ಯಾಕೆ ಅಂತಂದರೆ ಅಜ್ಜಿ ಮನೆಗೆ ಹೋಗಿ ಅವರು ಮನೆ ದೇವ್ರ ಪೂಜೆ ಹೋಗ್ತಿದ್ದಾರೆ, ನಾನು ಅವ್ರ ಜೊತೆ ಹೋಗ್ತಾಯಿದ್ದೀನಿ. ಬನ್ನಿ, ಅಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಅವ್ರ ಜೊತೆ ಹೋಗ್ತೀನಿ. ಬನ್ನಿ, ತೋರಿಸ್ತೀನಿ. ಈಗ ನಮ್ಮ ಮನೆಯವರು ಪೂಜೆ ಮಾಡ್ತಿದ್ದಾರೆ. ಇವ್ರು ಪೂಜೆ ಮಾಡಿದ್ಮೇಲೆ ನಾನು ಪೂಜೆ ಮಾಡಿ ಈಗ ನಾವು ಸುಬ್ರಹ್ಮಣ್ಯ ಸ್ವಾಮಿ ಗುಡಿ ಹತ್ರ ಹೋಗ್ತೀವಿ. ಆದರೆ ಇದು ಗುಡಿ ಅಲ್ಲ, ಆಚೆ ಕಡೆ ವಿಗ್ರಹ ಇರೋದಕ್ಕೆ ನಾವು ಅದಕ್ಕೆ ಪೂಜೆ ಮಾಡ್ತೀವಿ. ಫಸ್ಟು ನಾವು ಕಾಲು ತೊಳ್ಕೊಂಡು ಅದಾದಮೇಲೆ ಇದೇ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ. ಇದಕ್ಕೆ ನಾವು ಈಗ ಪೂಜೆ ಎಲ್ಲ ಮಾಡಿದ್ಮೇಲೆ ಈಗ ಮನೆಗೆ ಹೋಗ್ತಾಯಿದ್ದೀನಿ. ಈಗ ನಾನು ರೆಡಿ ಆಗ್ತಾಯಿದ್ದೀನಿ. ನನ್ನ ಮೇಕಪ್ನ ಹೇಗೆ ಮಾಡಿಕೊಂಡೆ ಅಂತ ನಾನು ಇನ್ನೊಂದು ಸತಿ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ಹೇಗೆ ಕಾಣ್ತಾಯಿದ್ದೀನಿ ಅಂತ ಒಂದು ಸತಿ ಹೇಳಿ ಕಮೆಂಟಲ್ಲಿ. ಈಗ ನಾನು ಅಜ್ಜಿ ಮನೆ ಹತ್ರ ಹೋಗ್ತಾಯಿದ್ದೀನಿ, ಯಾಕಂದರೆ ಈಗ ಹೊಸ್ನೀರು ತರಬೇಕಾಗಿತ್ತು. ಅದಕ್ಕೆ ಮಾನಸ ನಾವು ಎಲ್ಲ ಹೋಗ್ತಾಯಿದ್ದೀವಿ. ಈಗ ಚಿಕ್ಕಪ್ಪ ಅಲ್ಲಿಗೆಲ್ಲ ನೀರು ಹಾಕ್ತಿದ್ರು, ಯಾಕಂದರೆ ಅಲ್ಲೇ ನೀರು ಇಡಬೇಕಲ್ಲ, ಅದಕ್ಕೋಸ್ಕರ. ಈಗ ಬಿಂದಿಗೆನೆಲ್ಲ ಒಂದು ಸತಿ ತೊಳ್ಕೊಂಡು ನೀರು ಹಿಡಿದು ಮಡಗಬೇಕು. ಅದಾದಮೇಲೆ ಬಟ್ಟೆ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮೂರು ಕಲ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಈಗ ಎಲ್ಲರೂ ಹಣೆ ಇಕ್ಕಿಸ್ಕೊತಾ ಇದ್ದೀವಿ ಸುಮಂತ್ ಕೈಲಿ. ಈಗ
ತನು, ಸ್ಕೂಲಿಗೆ ರಜಾ ಹಾಕ್ಬಿಟ್ಟಾ ದೇವಸ್ಥಾನಕ್ಕೆ ಹೋಗೋಕೆ?
ಯಾವ ದೇವಸ್ಥಾನಕ್ಕೆ?
ಯಾವ ದೇವಸ್ಥಾನಕ್ಕೆ?
ಮನೆ ದೇವರು.
ಮನೆ ದೇವ್ರಿಗೆ ಹೋಗ್ತಿದೀವಾ?
ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಈಗ ಕಾಯಿ ಹೊಡೆದಿರೋ ನೀರನ್ನ ಬಿಂದಿಗೆ ಒಳಗೆ ಹಾಕಬೇಕು. ಇದೆಲ್ಲ ಆದಮೇಲೆ ಪೂಜೆ ಮಾಡ್ತಾಯಿದ್ದೀವಿ. ಈಗ ಮಂಗಳಾರತಿ ಮಾಡ್ತಾಯಿದ್ದೀವಿ.
ಮನು ಏನು ಮಾಡ್ತಾರೆ? ಪೂಜೆ ಮಾಡ್ತಾರಾ? ಕೈ ಮುಗಿ ಮತ್ತೆ.
ಈಗ ಒಬ್ಬೊಬ್ಬರಾಗಿ ಬಂದು ಪೂಜೆ ಮಾಡಬೇಕು. ಈಗ ಚಿಕ್ಕಪ್ಪ ಅವರೆಲ್ಲ ಪೂಜೆ ಮಾಡಿದ್ರು, ಈಗ ಅಮ್ಮ ಪೂಜೆ ಮಾಡ್ತಿದ್ದಾರೆ. ಅಮ್ಮ ಆದಮೇಲೆ ನಾನು ಪೂಜೆ ಮಾಡ್ತೀನಿ. ಈಗ ದೊಡ್ಡಪ್ಪ ಹರಿಯೋ ನೀರಿಗೆ ಪೂಜೆ ಮಾಡಬೇಕಲ್ಲ, ಈಗ ಎಲೆಗೆ ಕರ್ಪೂರ ಇಟ್ಟು ಹರಿಯೋ ನೀರಿಗೆ ಬಿಡಬೇಕು ಅದನ್ನ, ಅದೇ ಸಂಪ್ರದಾಯ. ಈಗ ಒಬ್ಬೊಬ್ಬರಾಗಿ ಕಾಣಿಕೆಗಳನ್ನೆಲ್ಲ ಬಿಂದಿಗೆ ಒಳಗೆ ಹಾಕಿ ಒಬ್ಬೊಬ್ಬರಾಗಿ ಎತ್ಕೊಂಡು ಹೋಗ್ತಾರೆ. ಅದನ್ನ ಗೂಡಿರೋ ಜಾಗಕ್ಕೆ ಅದನ್ನು ಬಿಂದಿಗೆ ತಗೋಗಿ ಮಡಗಬೇಕು. ಈಗ ಎಲ್ಲರೂ ಒಬ್ಬೊಬ್ಬರಾಗಿ ಬಿಂದಿಗೆಗಳನ್ನ ಅವ್ರವ್ರ ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಮಾನಸ ಬಿಂದಿಗೆ ತೊಗೊಂಡು ಹೋಗ್ತಾ ಇದ್ದಾಳೆ. ದೊಡ್ಡಪ್ಪ ತಗೋಗ್ತಿದ್ದಾರೆ, ಚಿಕ್ಕಪ್ಪ ಮುಂದೆ ಹೋಗ್ತಿದ್ದಾರೆ. ಈಗ ನಾವೆಲ್ಲ ಹೋಗ್ತಾ ಇದ್ವಿ. ಇದೇ ಕೂಡಿರೋ ಜಾಗದಲ್ಲಿ ನಾವು ಬಿಂದಿಗೆ ತಂದು ಇಡಬೇಕು.
ನಮ್ಮತ್ತೆ ಈಗ ಗಣೇಶಕ್ಕೆ ಪೂಜೆ ಮಾಡಿಸೋದಿತ್ತು, ಅದಕ್ಕೆ ಪೂಜೆ ಮಾಡ್ಸೋಕೆ ಬಂದಿದ್ವಿ. ಜೀವನ್ ಪೂಜೆ ಮಾಡ್ತಿದ್ದಾನೆ ಗಣೇಶನಿಗೆ. ವಿನತಾ ಇಲ್ಲಿ ನಿಂತಿದ್ದಾಳೆ.
ವಿನೂತ ಈಗ ಪೂಜೆ ಮಾಡ್ತಿದ್ದಾರೆ. ಸಹ ಪೂಜೆ ಮಾಡ್ತಿದ್ದಾಳೆ. ಈಗ ಉಮಾ ಅಕ್ಕ ಪೂಜೆ ಮಾಡ್ತಿದ್ದಾರೆ. ಆದರೆ ನನಗೆ ಅತ್ತೆ ಆಗಬೇಕು, ನಾನು ಅಕ್ಕ ಅಂತ ಕರಿತೀನಿ. ಪೂಜೆ ಮಾಡ್ತಿದ್ದಾರೆ.
ಈಗ ಪೂಜೆ ಎಲ್ಲ ಆಯಿತು. ಈಗ ಪ್ರಸಾದ ಇಸ್ಕೊಂಡು ಬುಗುರಿ ಕಾಳು ಮಾಡಿಸಿದ್ರು ನಮ್ಮ ಅತ್ತೆ ಈ ಸತಿ ಪ್ರಸಾದನ. ಈಗ ನಾವೆಲ್ಲ ಹೊರಡ್ತಾ ಇದ್ದೀವಿ ಮನೆ ದೇವ್ರ ಪೂಜೆಗೆ. ಎಲ್ಲ ಕೂತಿದ್ದೀವಿ ಈಗ ಕಾರೊಳಗೆ.
ಉಮಕ್ಕ.
ಎಲ್ಲರೂ ಹಾಯ್ ಅಂತ ಅಂತಿದ್ದಾರೆ ನನ್ನ ಚಾನಲ್ಗೆ. ಈಗ ತಾನೇ ನಾವು ಬಂದ್ವಿ ದೇವಸ್ಥಾನದ ಹತ್ರ. ಆದರೆ ಇಲ್ಲಿ ದೇವ್ರು ನೋಡಿ ಯಾವ ಥರ ಇದೆ, ಮರದ ಕೆಳಗೆ ಮೂಡಿರೋದು ಈ ದೇವರು. ಆಮೇಲೆ ವ್ಯೂ ನೋಡಿ ಯಾವ ಥರ ಇದೆ ಇಲ್ಲಿ ಮಾತ್ರ. ಈಗೆಲ್ಲ ಕೂತಿದ್ವಿ, ಯಾಕಂದರೆ ನಾವು ಪೂಜೆ ಮಾಡೋಂಗಿಲ್ಲ, ಬರೀ ಗಂಡಸರೇ ಮಾತ್ರ ಇಲ್ಲಿ ಪೂಜೆ ಮಾಡಬೇಕಾಗಿರೋದು. ನಾವು ಜಸ್ಟ್ ದೂರದಿಂದ ಮಾಮೂಲಿ ಪೂಜೆ ಮಾಡಬೇಕು. ಈಗ ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಪೂಜೆ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಗುಡಿಗೆ ದೇವಸ್ಥಾನ ಮಾಡಿಲ್ಲ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಾನು ನಮ್ಮ ಚಿಕ್ಕಪ್ಪನ ಕೇಳಿದೆ, ಯಾಕೆ ಈ ದೇವ್ರಿಗೆ ಗುಡಿ ಕಟ್ಟಿಲ್ಲ ಅಂತ. ಅದಕ್ಕೆ ಇದು ನನಗೂ ಗೊತ್ತಿಲ್ಲ, ಪುರೋಹಿತ್ರನ್ನ ಕೇಳಬೇಕು ಯಾಕೆ ಕಟ್ಟಿಲ್ಲ ಅಂತ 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 ಅಂದರು ನಮ್ಮ ಚಿಕ್ಕಪ್ಪ.
ಈ ದೇವ್ರ ಪೂಜೆ ಆಯಿತು, ಈಗ ಇನ್ನೊಂದು ದೇವ್ರಿಗೆ ಹೋಗ್ಬೇಕು.
ಫೋನ್ ಅಂತ ಬ್ಯಾಗ್ ಒಳಕ್ ಹಾಕ್ಬಿಡವ.
ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಹೋಗ್ತಾ ದಾರಿಲಿ ಒಂದು ಸ್ವಲ್ಪ ಕಾಟನ್ ಇತ್ತು, ಕಾಟನ್ ಕಿತ್ಕೋಗೋಣ ಅಂತ ಹೊಲದಲ್ಲಿ ಮಾನಸ ಹೋಗಿದ್ದಾಳೆ. ಹಾಗೆ ಒಂದು 5 ನಿಮಿಷ ಫ್ಯಾಮಿಲಿ ಎಲ್ಲ ನಗಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಈಗ ಮಾನಸ ಕಾಟನ್ ಎಲ್ಲ ಕಿತ್ಕೊಂಡು ಬರ್ತಿದ್ದಾಳೆ. ಎಲ್ಲರೂ ಈಸ್ಕೊಂಡ್ರು. ಅದು ತುಂಬ ಚೆನ್ನಾಗೈತೆ. ಇಲ್ಲಿ ಹೊಲದಲ್ಲಿ ಬಿಡೋ ಕಾಟನ್ ಎಲ್ಲ ಚೆನ್ನಾಗಿರುತ್ತೆ.
ಯಾವ ಗ್ಯಾಪಲ್ಲಿ ಹೋಗಿ ಕೂತ್ಬಿಟ್ಟವನೆ.
ಅವನ್ ಕೂತ್ಕೊಳ್ಳಲ್ಲ ಅಂದಾನ, ಅವ್ರ ಅಪ್ಪ ಇದ್ರೆ ಎಲ್ಲಿ ಗಂಟೆ ಯಾರ ಹೋಯ್ತೀನಿ ಅಂತಾನೆ.
ಈಗ ಕರೆಕ್ಟಾಗಿ ನಾವು ಪೂಜೆ ಟೈಮಿಗೆ ಬಂದ್ವಿ. ಆಗಲೇ ಎಲ್ಲರೂ ಬಂದಿದ್ದರು. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಪೂಜೆ ಮಾಡ್ತಿದ್ದಾರೆ.
ಭರತ್ ಹೆಂಗ್ ಹೇಳ್ತಿದ್ದ ತೋರಿಸ್ಬಿಡು. ಹಂಗಳ್ತಿದ್ನಾ?
ಈಗ ಎಲ್ಲರೂ ಒಬ್ಬೊಬ್ಬರಾಗಿ ಮಂಗಳಾರತಿ ಎಲ್ಲ ತಗೊಂಡ್ರು. ದೇವ್ರ ಹೂವೂ ಕೊಟ್ಟರು, ಆಮೇಲೆ ತೀರ್ಥನೂ ಕೊಟ್ಟರು.
ತಲೆ ಮೇಲೆ.
ಅಲ್ಲೊಂದು ದೇವರಿದೆ, ಅಲ್ಲಿ ಚಿಕ್ಕ ದೇವ್ರಿಗೆ ಅಲ್ಲಿ ಪೂಜೆ ಎಲ್ಲ ಮಾಡ್ತಿದ್ರು. ಈಗ ನಾವೆಲ್ಲ ಊಟಕ್ಕೆ ಕೂತಿದ್ದೀವಿ ಲೈನಕ್ಕೂ.
ಯಾರು ಚೆನ್ನಾಗಿರ್ಬೇಕು? ಉಮಕ್ಕ, ಉಮಕ್ಕ ಅಲಿಯಾಸ್ ಅತ್ತೆ ಅವರು ಚೆನ್ನಾಗಿರ್ಬೇಕು ಅಲ್ವಾ ಅತ್ತೆ? ನಾವೀಗ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಯಾವ ಥರ ಇದೆ ಹತ್ತೋದು ತೋರಿಸ್ತೀನಿ. ಎಲ್ಲ ಬೆಟ್ಟ ಹತ್ತಕ್ಕೆ ಹಿಂದೆ ಬರ್ತಿದಾರೆ, ಇನ್ನ ಬರ್ತಾನೆ ಇಲ್ಲ ಯಾರುವೆ. ನಾವೇ ಮುಂಚಿತವಾಗಿ ಹೋಗ್ತಾ ಇದ್ದೀನಿ. ಮನಸ್ಸ ನಿಂತ್ಕೊಳ್ಳೆ, ಬೇಗ ಹೊರ್ಟೋಗ್ತಿದ್ಯಲ್ಲೇ. ಬನ್ನಿ, ದಾರಿ ತೋರಿಸ್ತೀವಿ. ಬೆಟ್ಟ ಹತ್ತ ದಾರಿ ಯಾವ ಕಡೆ ಇದೆ ಅಂತ. ಬೆಟ್ಟ ನೋಡಿ ಹೆಂಗಿದೆ ಅಂತ.
ನಾವು ಪೂಜೆ ಮಾಡಿರೋ ಜಾಗ ಅದು. ಈಗ ನಾವು ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ವಿ. ನಡೆಯ ಮನಸ್ಸು ಬೇಗ. ಇವ್ರು ಯಾರು ಇನ್ನೂ ಬರ್ತಾನೆ ಇಲ್ಲ, ಬರ್ತಾರೆ ಹಿಂದೆ. ಅಲ್ಲಿಗೆ ಹೋಗ್ಬೇಕು ನಾವೀಗ. ಬನ್ನಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ನಾನು. ಇಲ್ಲಿ ಸುತ್ತ ನೋಡಿ ಬೆಟ್ಟಗಳು ಹೆಂಗಿದೆ ಅಂತ. ಇಲ್ಲೇ ಹತ್ಬೇಕೀಗ.
ಏ ಮುಳ್ಳಿದಾವ ನೋಡ್ಲೆ.
ಮುಳ್ಳು ಖಂಡಿತ ಇದೆ. ಯಾಕ ದೊಡ್ಡ ದೊಡ್ಡ ಮುಳ್ಳು ಇದೆ. ಮುಳ್ಳೈತೆ, ನೋಡ್ಕೊ ಬನ್ನಿ. ನಾವೀಗ ಹೆಂಗೋ ಹತ್ತುತ್ತಾ ಇದೀವಿ. ಮುಳ್ಳಿದೆ ಅಲ್ಲಿ ತುಂಬ. ಎಲ್ಲ ಹತ್ತುತ್ತಾ ಹತ್ಕೊಂಡು ಬರ್ತಾವ್ರೆ. ಮಾನಸ ಅಂತ ಮುಂದೆ ಹುಟ್ಟೋದು, ನಾವು ಇನ್ನೂ ಬರ್ತಾ ಇದೀವಿ. ನಾನು ಇದೇ ಫಸ್ಟ್ ಬಂದಿರೋದು. ಏನಕ್ಕೆ ಅಂತ ನಾನು ಇಲ್ಲಿಗೆ ಬಂದಿರೋದಂದ್ರೆ, ಇಲ್ಲಿ ದೇವರು ಒಡೆದು ಮೂಡಿದೆ ಅಂತೆ, ಅದು ನೋಡೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ಎಲ್ಲ ಬರ್ತಾ ಇದ್ದಾರೆ ನಿಧಾನಕ್ಕೆ. ನಾನು ಮಾನಸ ಇನ್ನ ಮಾನಸ ಈಗ ಮುಂದೆ ಬರ್ತಾ ಇದ್ದೀವಿ.
ಬಕ್ಕ.
ಇದಾಗಿರುತ್ತೆ ಪಾರ್ಟ್ 1 ವಿಡಿಯೋ. ಪಾರ್ಟ್ 2 ವಿಡಿಯೋ ಬೇಕು ಅಂದರೆ ನನ್ನ ಪೇಜ್ನ ಫಾಲೋ ಮಾಡಿ, ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ.